ಪೂಜ್ಯರಿಗೆ ಶರಣಾರ್ಥಿ ಅರ್ಪಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಅವರು ಒಂದೇ ಸಮನೆ ಧಾರೆ, ಪ್ರವಚನ ಧಾರೆ ಬರ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಬಂದ್ರೆ ಟೈಮೇ ಮುಗಿತಿತ್ತು. ಬಹಳ ಒಳ್ಳೆ ಚಿಕ್ಕ ವಯಸ್ಸಿನಲ್ಲಿ ಜ್ಞಾನ ಮತ್ತು ಆಚರಣೆ. ನಮ್ಮೆಲ್ಲ ಗುರುಗಳಲ್ಲಿ ಆಚರಣೆಯಲ್ಲಿ ನಂಬರ್ ಒನ್ ಅವರೇ. ಮತ್ತು ಎಲ್ಲಕ್ಕಿಂತ ವಿನಯ ನಂಬರ್ ಒನ್ ಅವರೇ. ಯಾರ ಫೋಟೋ ಇಡ್ಸಪ್ಪರಿ ಹಳ್ಳು ಮರಿ ಐತಾರೆ, ಅಲ್ಲೇ ಇರ್ತಾರೆ. ಅವ್ರ ಕ್ಯಾಮ್ರಾ ತಕೊಂಡ ದೂರ ಇರ್ತಾರೆ. ಅಂದ್ರೆ ಈ ವಯಸ್ಸಿನಾಗ ಅಂಥ ಭಾವ ಬರಬೇಕಾದ್ರೆ ಅದು ಬಹಳ ಅಂಥ ಗುರುಗಳೆಲ್ಲ ಸಿಕ್ಕಿದ್ದು ನಮ್ಮದು ಒಂದು ಪುಣ್ಯನೇ ಅಂತ ಹೇಳ್ಬೇಕಾಯ್ತು. ಇವತ್ತ ಭಾಳ ಚಂದ ವಿಷಯ ಹೇಳಿದ್ರು. ಗುರು ಶಿಷ್ಯರ ಸಂವಾದ. ಶಾಂತಿ ಸಿಗ್ಬೇಕಾದ್ರೆ ಏನು ಮಾಡ್ಬೇಕಪ್ಪ? ನಿನ್ನ ಆಸೆ ಬಿಡಬೇಕು. ಆಸೆ ಬಿಡ್ಬೇಕಾದ್ರೆ ಮತ್ತು ರೋಷ ಬಿಡಬೇಕು, ದ್ವೇಷ ಬಿಡಬೇಕು. ಮನುಷ್ಯನಿಗೆ ಚಂದ ಬದುಕಲಿಕ್ಕೆ ಅಡ್ಡಿ ಮಾಡಂಥವೇ ಇವು ಶತ್ರುಗಳು, ರೋಷ, ದ್ವೇಷ. ರೋಷ ಅಂದ್ರೇನು? ಸಿಟ್ಟು, ಕೋಪ. ಅದಕ್ಕೆ ಹೇಳ್ತಾರೆ, ಈ ಕೋಪ ಮತ್ತು ದ್ವೇಷ ಇವೆರಡೂ ಬಹಳ ಶತ್ರುಗಳು. ಕೋಪವೆಂಬುದು ಪಾಪದ ನೆಲೆಗಟ್ಟು ಅಂತ ಹೇಳ್ಯಾರ ಸರ್ವಜ್ಞ. ಕೋಪ ಅಂಬುದು ಅದು ಪಾಪದ ನೆಲೆಗಟ್ಟಪ್ಪ. ಅದಕ್ಕಂಥ ಕೋಪ ಕಳೆದು ಬಿಡ್ರಿ, ಸ್ವಲ್ಪ ದ್ವೇಷ ಅಳೆದು ಬಿಡ್ರಿ. ಕೋಪ ಹೋದ್ರೆ ಆ ದ್ವೇಷ ಸ್ವಲ್ಪ ತಂತಾನೆ ಹೋಗ್ತದೆ. ಅದಕ್ಕೆ ಕೋಪ ಅಂದ್ರೇನು? ಸಿಟ್ಟು. ಕೆಲವರಿಗೆ ಸಿಟ್ಟು ಭಾಳ ಬೇಗ ಬರ್ತದೆ, ಕೆಲವರಿಗೆ ಸಣ್ಣ ಸಣ್ಣ ವಿಷಯಕ್ಕೂ ಸಿಟ್ಟು ಬರ್ತದೆ. ಬರಬಾರದು, ಶಾಂತವಾಗಿರ್ಬೇಕು, ಸಮಾಧಾನ ಇರಬೇಕು, ತಾಳ್ಮೆ ಇರಬೇಕು. ತಾಳ್ಮೆ ಇತ್ತು ಎಂಥ ಸಿಟ್ಟಿನ ಮನುಷ್ಯ ಬಂದ್ರು ನಾವು ಒಬ್ಬರು ಬರ್ತಾರೆ, ಭಾಳ ತೋಳೇರಿಸ್ಕೊಂಡೇ ಬರ್ತಾರೆ, ಹೆಂಗೋ ಬರ್ತಾರೆ.
ಅವ್ರು ಏರ್ಸ್ಯಾರ, ನಾವು ಆಗಿಂದ ಏರ್ಸಿದ್ರ ಮುಗಿತ್ ಕತಿ. ಹೇಳಿಲ್ಲ ಜಮದಗ್ನಿ. ಹಾ, ಒಂದು ಆಕಳು ಕರು ಭಾಳ ಏನಲ್ಲ, ಒಂದು ಆಕಳು ಕರುವಿನ ಸಲುವಾಗಿ ಋಷಿ ಸತ್ತ, ಆ ರಾಜ ಸತ್ತ, ರಾಜನ ಮಕ್ಕಳು ಸತ್ರು, ಋಷಿ ಮಕ್ಕಳು ಸತ್ರು, ಮತ್ತು ಇಡೀ ಇಡೀ ವಂಶನೇ ಸುತ್ತಿ ನಾಶ ಮಾಡಿದ್ರು ಅಂತ ಹೇಳ್ತಾರೆ. ಎದಕ್ಕೆ? ಒಂದು ಆಕಳು ಕರು. ಹಂಗಿರ್ತದದು ಮನುಷ್ಯ, ಸಣ್ಣದೇ ಇರ್ತದ, ಭಾಳ ಸಣ್ಣದೇ ಇರ್ತದ. ಈ ಹಿಂಗೆ ಗುರುಗಳು ಒಬ್ಬ ಶಿಷ್ಯ ನಡೆದಿದ್ರಂತೆ, ಹೋಗ್ತಿದ್ರು. ಅಲ್ಲಿ ಕಿರಾಣಿ ದುಕಾನ್ದವ ಇದ್ದ. ಗುರುಗಳೇ ಜರ ಒಳಗೆ ಪಾದ ಇಟ್ಟು ಹೋಗ್ರಿ ಅಂತಂದು ಆ ಪಾದ ಇಟ್ಟವ. ಒಳಗೆ ಪಾದ ಇಟ್ಟು ದರ್ಶನ ಮಾಡಿದ್ರು. ಅವರು ಪಾದ ಪೂಜೆ ಮಾಡಿಕೊಂಡ್ರು. ಗುರುಗಳು ಪ್ರಸಾದ ಅವ್ರಿಗೆ ಕೊಟ್ಟರು. ಇದು ಮಾಡಕ್ಕೆ ಅಲ್ಲಿ ಕಿರಾಣಿ ದುಕಾನ್ ಅಂದಮೇಲೆ ಎಲ್ಲ ಸಾಮಾನು ಇರ್ತವೆ ಅಲ್ಲ. ಅಲ್ಲೊಂದು ಕೊಬ್ಬರಿ ಡಬ್ಬಿ ಇತ್ತು. ಅದು ಚಳಿಗಾಲ ದಿವಸ ಇತ್ತು. ಅದು ಹೆಂಗಾಗಿತ್ತು ಅಂದ್ರೆ ಹೆಪ್ಪುಗಟ್ಟಿ ಸಾಪಾಗಿತ್ತು, ತುಪ್ಪಾಗಿದಂಗೆ ಸಾಪಾಗಿತ್ತು. ಅವ ಏನು ಮಾಡ್ದ ಶಿಷ್ಯ, ಇವರು ಈ ಕಡೆ ಪಾದ ಪೂಜೆದಾಗಿದ್ದರು, ಅವ ಆ ಕಡೆ ಆ ಬಟ್ಟೆ ಹಿಂಗೆ ಮಾಡ್ದ, ಹಿಂಗೆ ಹಿಂಗೆ ಅದು ಆ- ಆ ಗಟ್ಟಂತ ಕೊಬ್ಬರಿನಿಂದ ಹಿಂಗೊಂದು ಜರಿ ಅದ. ಅದು ಕೈಗಿಟ್ಟು ಮೆತ್ತದಲ್ಲ, ಮೆತ್ ಹಿಂಗೆ ನೋಡ್ದ, ಅಲ್ಲೇ ಕಂಬಕ್ಕೆ ಒರೆಸ್ದ. ಒರೆಸಿ ಇವ್ರು ಪೂಜೆ ಆಯಿತು, ನಡೆದ್ರು ಗುರುಗಳು. ನಡೆದು ಅಲ್ಲೊಂದು ಧರ್ಮಶಾಲಾ ಇತ್ತು, ಕುಂತರು, ಸ್ನಾನ ಮಾಡಿ ಪೂಜೆ ಮಾಡಿಕೊಂಡ್ರು. ಗುರುಗಳು ಕೇಳಿದ್ರು, ಶಿಷ್ಯ ಅಲ್ಲಿ ದುಕಾನ್ದಾಗ ಕುಂತಾಗ ಸುಮ್ ಸುಮ್ಮನೆ ನೀ ಆ ಕೊಬ್ಬರಿ ಡಬ್ಬೆಗೆ ಯಾಕೆ ಹಿಂಗೆ ಕೈ ಹಾಕ್ತಿದಿ, ಹಿಂಗೆ ಹಾಕಿ ಯಾಕೆ ಹಂಗೆ ಹೊಡೆದಿ? ಹೋಲಿ ಗುರುಗಳೇ, ಅದೇನು ದೊಡ್ಡ ಮಾತು, ಹ್ಞೂ ಸುಮ್ಮನೆ ಏನೋ ಚಂದ ಬೆಳ್ಳು ಕಾಣಿಸ್ತು, ಹಿಂಗೆ ಕೈ ಹಚ್ಬೇಕನ್ನಿಸ್ತು, ಹಿಂಗೆ ನೋಡ್ದ, ಹಿಂಗೆ ಕಂಬಕ್ಕೆ ಒರ್ಸದ. ಅಲ್ಲೋ ನೋಡಿ, ಅಲ್ಲಿ ಕಿಟಕಿದಾಗ ಹಿಂಗೆ ನೋಡಿ ಹೆಂಗೆ ನಡೆದದಲ್ಲಿ ಯುದ್ಧ. ಅದೇನಾಗಿತ್ತು, ಕಂಬಕ್ಕೆ ಒರೆಸಿದ ಮೇಲೆ ಅಲ್ಲಿ ನೊಣಗಳು ಜಮಾಸಿದ್ದು, ಅದು ತಿನ್ಬೇಕಂತ ಹಲ್ಲಿ ಬಂತು, ಹಲ್ಲಿ ತಿನ್ಬೇಕಂತ ಒಂದು ಬೆಕ್ಕು ಬಂತು, ಆ ಬೆಕ್ಕಿಗೆ ತಿನ್ಬೇಕಂತ ಗೌಡ್ರ ನಾಯಿ ಬಂತು. ಆ ಗೌಡ್ರ ನಾಯಿ ಬಂದು ಬೆಕ್ಕಿಗೆ ಇಡಬೇಕಂಬುದು ಅವನು ಅವನ ಜೊತೆ ಬುಟ್ಟೆಗಳ ಟಣ್ಣು ಸಿಡಿದ್ರೆ ಅವ ಇಂಥ ಬಡಿಗೆ ತಕೊಂಡು ಆ ಗೌಡ್ರ ನಾಯಿ ಟಂಕ ಮುರಿದ. ಟಂಕ ಮುರಿದ ಸಲುವಾಗಿ ಆ ಕಡೆ ಒಂದು ಗೌಡ್ರ ನಾಯಿ ಹೆಂಗೆ ಟಂಕ ಮುರಿದೀನಿ ಅಂತ ಅವ್ ಜಗಳ ನಡೆದಿತ್ತಲ್ಲಿ. ನೋಡು, ಈಟೆ ಮುರಿದಿಲ್ಲ ಈಟೆ.
ಇದು ಇಟ್ಟೆ ಇಷ್ಟೇ ಇತ್ತು ಜಗಳ. ಒಂದು ನಡಿ ಮುಂದಿನ ಊರಿಗೆ ಹೋಗೋದು ನಡಿ. ಮತ್ ಇದು ಕಾರಣ ಹಂಗ ವಿಷಯ ಸಣ್ಣದೇ ಇರ್ತದ, ದ್ವೇಷದ ಉರಿ ಹತ್ತಿದ್ರ ಅಗಾಧವಾದ ನಾಶ ಆಗ್ತದೆ. ನೂರಾರು ಸಾವಿರಾರು ಜನ ಅದಕ್ಕೆ ಬೆಲೆ ಕೊಡಬೇಕಾಯ್ತು. ಅದಕ್ಕೆ ದ್ವೇಷ ಒಳ್ಳೇದಲ್ಲ, ದ್ವೇಷ ಎಂದು ಒಳ್ಳೇದಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಹೇಳಿ ಏನಂತ ಹೇಳ್ತಾರೆ? ತನಗೆ ಮುನಿಯುವವರಿಗೆ ತಾ ಮುನಿಯಲೇಕಯ್ಯ, ಅವರಿಗಾದ ಹಾಗೇನು ತನಗಾದ ಹಾಗೇನು, ಅವರಿಗಾದ ಹೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರುಹಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕಾಣ ಕೂಡಲ ಸಂಗಮ ದೇವ. ಸರಳ ಭಾಷೆಯಲ್ಲಿ ಹೇಳ್ತಾರೆ ನೋಡಪ್ಪ, ತನಗೆ ಮುನಿಯುವವರಿಗೆ ತಾ ಮುನಿಯಲೇಕಯ್ಯ, ಅವರು ಮುನಿದಾರಂದ್ರೆ ತಾನೇ ಮುನಿಲಿ. ಹಿಂಗ ಸ್ವಲ್ಪ ಸಮಾಧಾನದಿಂದ ಹೋಗ್ಬೇಕು, ಸ್ವಲ್ಪ ಸಮಾಧಾನದಿಂದ ಹೋಗ್ಬೇಕು. ಸಮಾಧಾನ ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ಅನಾಹುತ ಬಹಳ ಆಗ್ತದ. ತಾಳ್ಮೆ, ಸಹನಶೀಲತೆ, ಯಾರಲ್ಲಿ ತಾಳ್ಮೆ ಇರ್ತದ, ನಮ್ಮ ಗುರಿ ಒಳ್ಳೆ ಗುರಿ ಸಾಧಿಸ್ಬೇಕಂತ ಯಾರಿಗಾದ್ರೂ ಇದ್ರೆ, ಜೀವನದಲ್ಲಿ ತಾಳ್ಮೆ ಇತ್ತು ಅಂದ್ರೆ ಖಂಡಿತವಾಗಿ ಅವನು ನೂರಕ್ಕೆ ನೂರು ಗುರಿ ಸಾಧಿಸ್ತಾನ ಅನ್ನೋದು ಯಾರೂ ಮರಿಬಾರ್ದು. ಆ ತಾಳ್ಮೆನೇ ಮನುಷ್ಯನ ಬದುಕನ್ನ ಎತ್ತರಕ್ಕೊಯ್ಯೋದು. ಆ ತಾಳ್ಮೆನೇ ಮನುಷ್ಯನ ಜೀವನವನ್ನ ಎತ್ತರಕ್ಕೊಯ್ಯೋದು. ಬಸವಣ್ಣನವ್ರಿಗೆ ಬರ್ತಿಲ್ಲೇನು? ಬಸವಣ್ಣವ್ರಿಗೆ ಕೊಲೆ ಮಾಡ್ಲಿಕ್ಕೆ ಬಂದಿದ್ದ, ಅವ್ರ ಬಲ್ಲಿನೂ ಸೈನ್ಯ ಇತ್ತು, ಮಹಾರಾಜರಿದ್ರು, ಮಹಾಮಂತ್ರಿ ಇದ್ರು. ಕೊಲೆ ಮಾಡ್ಲಿಕ್ಕೆ ಬಂದವ ಅವ್ರ ಮುಖ ಪ್ರಸನ್ನತೆ ಮುಖ ನೋಡಿ ಚಾಂಡಾಲ ಚಿಕ್ಕಯ್ಯ ಅಂತ ಕಾಶ್ಮೀರದಿಂದ ಬಂದಿದ್ದ ಕೊಲೆ ಮಾಡ್ಲಿಕ್ಕೆ. ಅವ ಮಾಡಕ್ ಬಂದ ಅವನು ಇದು ಕತ್ತಿ ಬಿತ್ತು ಕೆಳಗ, ಝನ್ನಂತು ಎಚ್ಚರ ಆಯ್ತು. ಎಚ್ಚರ ಆದ್ಮೇಲೆ ಅವಾಗ ಎದ್ರು, ಅವನ ಕಾವಿ ಬಟ್ಟಿ ನೋಡಿದ್ರು, ಲಿಂಗ ನೋಡಿದ್ರು. ಅವಾಗ ಅವ ಕೈ ಮುಗಿದ್ರು, ಇಲ್ಲ ನಾ ನಾ ಕಾವಿ ಜಂಗಮ ಅಲ್ಲ, ನಾ ಲಿಂಗನೂ ಅಲ್ಲ, ಇದು ಗಲ್ಲು ಕಟ್ಕೊಂಡೇನಿ, ನಾನು ನಾನು ಕಳ್ಳ, ದರೋಡೆ ಕೋರ, ಕೊಲೆಗಡಕ, ನಿಮ್ಗೆ ಕೊಲೆ ಮಾಡ್ಲಿಕ್ಕೆ ಬಂದಂಥವ ಅಂತವ ಅಳ್ಳತ್ತ. ಇಲ್ಲಪ್ಪ, ನೀ ಕೊಲೆಗಡಕಲ್ಲ, ನೀನು ಚಾಂಡಾಲ ಅಲ್ಲ, ನೀ ನಿಜಲಿಂಗ ಚಿಕ್ಕಯ್ಯ, ನಿಜಲಿಂಗ ಚಿಕ್ಕಯ್ಯ ಅಂತ ಹೇಳ. ಎಂಥ ವಿಶಾಲ ಭಾವ.
ಬಂಡಿ ಮಂಚಣ್ಣ ನಿರಂತರವಾಗಿ ತ್ರಾಸ ಕೊಟ್ಟರು ಅಷ್ಟೇ ಪ್ರಸನ್ನತೆಯಿಂದ ಇರ್ತಿದ್ರು ಬಸವಣ್ಣ. ನಮಗೆ ಬರ್ತದೆ ನಿಮ್ಮ ಮನ್ಯಾಗ ಒಂದು ಸ್ವಲ್ಪ ಒಬ್ರದೊಬ್ರು ಏನಾರ ಅಂದ್ರೆ ಮನೆಗೆ ಮನೆಗೆ ಧಾಪ್ ದೋಪ್ ಧಾಪ್ ದೋಪ್ ಧಾಪ್ ದೋಪ್ ಶುರು. ಹಂಗಾಗಬಾರ್ದು. ಯಾರೋ ಒಬ್ರು ಸಣ್ಣವರಾಗಬೇಕು, ಅದ್ರಾಗ ಏನು ಹೋಗ್ತದೆ? ಯಾರೋ ಒಬ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡ್ರಿ. ಅವರು ಅಷ್ಟೇ ಇವರು ಅಷ್ಟೇ ಅಂದ್ರೆ ಅದು ಮನೆ ರಣರಂಗ ಐತೆ. ಮನೆ ಸಮಾಧಾನ ಇರಲ್ಲ, ಮನಿ ಮಹಾಮನಿ ಆಗಲ್ಲದು, ಮನಿ ಸಂಕುಚಿತ ಇರ್ತದೆ. ಅದಕ್ಕೆ ಅಂತ ಕೋಪ ತಾಪ ಮಾಡ್ಕೋಬಾರ್ದು. ಅದಕ್ಕೆ ನಮ್ಮ ಕೋಪ ಹೆಂಗಿರ್ಬೇಕಪ್ಪ? ಜಸ್ಟ್ ಬಂತನ ಹೋಯ್ತನ ಅನ್ನಂಗೆ ಆಗಿಂದಾಗ ನೀರಿನ ಮೇಲೆ ಗೆರೆ ಎಳ್ದಂಗಿರ್ಬೇಕಂತ ಹೇಳ್ತಾರೆ. ನೀರಿನ ಮೇಲೆ ಗೆರೆ ಎಳೆಯುವ ಎಷ್ಟು ಹೊತ್ತಿರ್ತದ್ರಿ ಅದು? ಹಿಂಗೆ ಎಳೆದ ಕೂಡಲೇ ತಕ್ಷಣ ಹೋಗೇ ಬಿಡ್ತದೆ. ಹಂಗ ನಾವು ತಾಳ್ಮೆ, ಸಹನಶೀಲತೆ ನಿಮ್ಗೆ ಹೇಳಿರ್ಬೇಕು. ನಮ್ಮ ಸಿಸ್ಟರ್ ನಿವೇದಿತಾ ಅಂತ ಸ್ವಾಮಿ ವಿವೇಕಾನಂದ ಶಿಷ್ಯರು ಆಕೆ ಅನಾಥಾಶ್ರಮ ನಡೆಸ್ತಿದ್ರು. ಹೆಂಗ ಮಕ್ಕಳು ಬಡ ಮಕ್ಕಳು ಅರಲ್ಲ ಅಂತ ತಂದೆ ತಾಯಿ ಇಲ್ದಂಥ ಮಕ್ಕಳು, ತಂದೆ ತಾಯಿ ಇಲ್ದ ಬಡ ಮಕ್ಕಳಿಗೆ ಇಟ್ಕೊಂಡು ವಿದ್ಯಾ ಬುದ್ಧಿ ಕಲಿಸ್ತಿದ್ರು. ಒಂದು ರಾತ್ರಿ ಮಕ್ಕಳಿಗೆ ಉಳ್ಳಕ್ ಊಟಕ್ಕೆ ಏನಿರಲಿಲ್ಲ. ಪಕ್ಕದ ಮನೆಗೆ ಸಾವ್ಕಾರನ ಮನೆಗೆ ಹೋದಳು. ಸಾವ್ಕಾರನ ಮನೆ ಮನೆಗೆ ಹೋಗಿ ಬೆಲ್ ಬಾರದು, ಮನೆ ಸಾವ್ಕಾರ ಮನೆಗಳೆಲ್ಲ ಮುಚ್ಚೆ ಇರ್ತಾವ. ಬೆಲ್ ಬಾರದು, ಮನೆ ತೆರೆದ, ಬಾಗಿಲು ತೆರೆದ, ಬಾಗಿಲು ತೆರೆದು ಆ ಬಂದ. ಏನು ಯಾರು ನೀನು ಅಂತ ಕೇಳ್ದ. ನನ್ನ ಹೆಸರು ನಿವೇದಿತಾ ಅದ, ನಾನು ನನ್ನ ಮಕ್ಕಳಿಗೆ ಸಾಕ್ತೀನಿ, ಆ ಬಡ ಮಕ್ಕಳಿಗೆ ಸಾಕ್ತೀನಿ, ಅದಕ್ಕೆ ನೀವು ಸ್ವಲ್ಪ ನನಗೆ ಸಹಾಯ ಮಾಡಿ, ಮಕ್ಕಳಿಗೆ ಊಟಕ್ಕೆ ಏನಿಲ್ಲ ಅಂತ ಹೇಳ. ಬಾ ಅಂದ. ಆಕೆ ಒಂದು ಹೆಜ್ಜೆಗೆ ಮುಂದಿಟ್ಟು ಕಪಾಳಕ್ಕ ಕಪಾಳಕ್ಕ ಗಚ್ಚಾಗಿ ಹೊಡೆದ, ಜೋರಾಗಿ ಹೊಡೆದ. ಆಕೆ ಎಷ್ಟು ತಾಳ್ಮೆ, ಸೌಕರ್ಯ, ಇದು ನನಗೆ ಸಿಕ್ತು, ನನ್ನ ಮಕ್ಕಳಿಗೆ ಬೇಕಲ್ಲ ನಂದು. ಎಂಥ ತಾಳ್ಮೆ ಇರಬೇಕು ನೋಡಿ. ಅಂದ್ರೆ ಹಂಗೆ ನಾವು ತಾಳ್ಮೆ ಗುಣ ನಾವು ಬೆಳೆಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ಸುಖಿಗಳಾಗ್ತೀವಿ, ಸಂತೃಪ್ತಿಯಿಂದ ಬದುಕ್ತೀವಿ, ಸಮಾಧಾನ ಆಗ್ತೀವಿ. ಅದಕ್ಕಂಥ ತಾಳ್ಮೆ ನಮ್ಮಲ್ಲಿ ಬೇಕು ಅಂತ ಅದಕ್ಕೆ ಹೇಳ್ತಾರಲ್ಲ ಶರಣರು ಮಹಾತ್ಮರು, ಆ ಏನಂತ ಹೇಳ್ತಾರ? ಯಾರು ನಾವು ಸ್ವಲ್ಪ ತಾಳ್ಮೆ ತಗೊಂಡ್ರೆ ತಂತಾನೆ ಎಲ್ಲ ಸರಿ ಆಗ್ತದೆ, ತಂತಾನೆ ಸರಿ ಆಗ್ತದೆ. ಈಗ ನಮ್ಮಲ್ಲಿ ಬರ್ತಾರೆ ಕೆಲವರು, ನೌಕರಿ ಇದ್ದವ್ರು ಅವ್ರು ಇದ್ದವ್ರು, ಗುರುಗಳೇ ಗುರುಗಳೇ ಅವ ಹಿಂಗೆ ಮಾಡ್ಯಾನ ನೋಡಿ, ಹಿಂಗೆ ಮಾಡ್ಯಾನ ನೋಡಿ, ಹಿಂಗೆ ಮಾಡ್ಯಾನ, ಹಿಂಗೆ ಮಾಡ್ಯಾನ ಆನಂದ ಏನು ಕುಣ್ಕೋತ ಕುಣ್ಕೋತ ಬರ್ತಾರೆ. ಮುಖ ಗಿಖ ಕೆಂಪಾಗ್ತದ, ಕಣ್ಣೆಲ್ಲ ಕೆಂಪಾಗಿರ್ತಾವ. ಬರ್ತಿರ್ತಾರೆ, ಹೇಳ್ತಾರೆ. ನಾ ಸಮಾಧಾನ, ಆಯ್ತಪ್ಪ ಆಯ್ತು, ಹೇಳ್ತೀನಿ ಹೇಳ್ತೀನಿ. ಅವ ಇಟ್ಟೆ ಮಾರಿ ಮೇಲೆ ಹೇಳ್ತಾನೆ, ಗುರುಗಳು ಏನು ಹೇಳಿದ್ರು ಏನು ಹ್ಞೂ ಅಂತಾನೆ. ಅಂದ್ರೆ ಅವನಂಗೆ ನಾವು ಹಾ ಹಿಂಗೆ ಬಂದಾಡನವ ನಡಿ ಅಂತಂದ್ರೆ ಅವ ಹಾಗೆ. ಹಂಗಲ್ಲದು, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಯಾರು ನಾವು ಪ್ರತ್ಯಕ್ಷ ಕಂಡ್ರು ಒರೆಗಚ್ಚಿ ನೋಡ್ಬೇಕು, ಅದನ್ನ ಚೆಕ್ ಕ್ರಾಸ್ ಚೆಕ್ ಮಾಡಿ ನೋಡ್ಬೇಕು. ಹೌದಾ ಹೇಳಿ ಸತ್ಯನೋ ಸತ್ಯನೋ. ಯಾರ್ದೋ ಮಾತು ಕೇಳಿ ನಾವು ಯಾರ್ದೋ ಮಾತಿಗೆ ಜಗಳಕ್ಕೆ ಹೋಗ್ಬಾರ್ದು. ಭಾಳ ಜನ ಹೆಂಗೆ ಮಾಡ್ತಾರೆ, ಯಾರೋ ಬಂದು ಕಿವ್ಯಾಗ ಏನೋ ಹೇಳಿದ ಕೂಡಲೇ ಆ ಅಂತ ಹೋಗ್ತಾರೆ. ಹಂಗಲ್ಲ, ನಾವು ಸ್ವಲ್ಪ ಅಂತ ತಾಳ್ಮೆ ಸಹನಶೀಲತೆ ಇದ್ರೆ ನಮ್ಮ ಬದುಕು ಚಂದ ಆಗ್ತದ, ಬದುಕು ಬಂಗಾರ ಆಗ್ತದ. ಅದಕ್ಕೆ ಅಂತ ತಾಳ್ಮೆ ಮತ್ತು ಕೋಪ, ದ್ವೇಷ, ದ್ವೇಷ ಅಂದ್ರೆ ಕೋಪ, ಅವೆರಡು ಏನು ತಾಯಿ ಮಗಳು ಇದ್ದಂಗೆ. ಅದಕ್ಕೆ ನಾವು ದ್ವೇಷನು ಮನುಷ್ಯನ ಭಾಳ ಕೆಟ್ಟದ್ದು. ಒಬ್ರು ಶಿಷ್ಯರ ಮನೆಗೆ ಹೋಗಿರಂತ ಗುರುಗಳು ಹೇಳಿದ್ರು ನನಗೆ ಮಹಾರಾಷ್ಟ್ರದಾಗ. ಶಿಷ್ಯರ ಮನೆಗೆ ಹೋದಾಗ ಸಾಯತ್ತಿನಂತವ ಸಾಯ್ತಾ ಇದ್ದ. ಸಾಯ್ತಾ ಇದ್ದಾಗ ಪಪ್ಪ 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 ಅಲತ್ತೀನಂತ. ನೀವು ಏನೋ ಹೇಳವನ, ಏನೋ ಗಂಟು ಗಿಂಟು ಇಟ್ಟಿರ್ಬೇಕು. ಆ ಎಲ್ಲರೂ ಹೋಗಿ ಮನೆಯವರೆಲ್ಲ ಹೋಗಿ ಡಾಕ್ಟ್ರ್ ಕರೆದ್ರು, ಡಾಕ್ಟ್ರ್ ಕರೆದ್ರು. ಅವಾಗ ಡಾಕ್ಟ್ರ್ ಕರೆಸಿ ಒಂದು ಏನೋ ಲಕ್ಷಾನುಗಟ್ಟಲೆ ಕಿಮ್ಮತ್ತಿಂದ ಒಂದು ಎರಡು ಇಂಜೆಕ್ಷನ್ ಕೊಟ್ಟರು. ಕೊಟ್ಟು ಅವನಿಗೆ ಒಂದು ಮಾತು ಬರಂಗೆ ಮಾಡಿದ್ರು. ಅವಾಗ ಹೇಳಿದ್ರು, ಪಕ್ಕದ ಮನೆಯವನಿಗೆ ಮುಗಿಸ್ಬಿಡು ನೀನು ಅಂತ ಹೇಳಿ ಕಣ್ಣು ಮುಚ್ಚಿದನಂತ. ನೋಡಿ ಎಂಥ ದ್ವೇಷ, ಎಂಥ ದ್ವೇಷ. ಅದಕ್ಕೆ ಅಂಥ ದ್ವೇಷ ಒಳ್ಳೇದಲ್ಲ, ದ್ವೇಷ ಒಳ್ಳೇದಲ್ಲ. ಅಕ್ಕ ತಂಗಿಯರಿದ್ರಿಬ್ರು, ಭಾಳ ಪ್ರೀತಿಯಿಂದಿದ್ರು, ಭಾಳ ಪ್ರೀತಿಯಿಂದಿದ್ರು. ಎಲ್ಲ ಮನ್ಯಾಗ ನಡೆದಿದ್ದೆ, ಏನು ಕತಿ ಅಲ್ಲ. ಭಾಳ ಪ್ರೀತಿಯಿಂದಿದ್ರು.
ಅಕ್ಕನ ನೆಂಟಸ್ತಾನ ಬರ್ಲತ್ತು. ತಂಗಿ ಸ್ವಲ್ಪ ಚಲೋ ಇತ್ತು. ಆ ಕೇಶ ರಾಶಿ ಅದೆಲ್ಲ ನೋಡಿ ಸ್ವಲ್ಪ ಎಲ್ಲರೂ ತಂಗಿಗೆ ಕೊಡ್ರಿ ಅಂತ ಕೇಳ್ತಿದ್ರು. ತಂಗಿ ಅಂತ ಇಲ್ಲ ಇಲ್ಲ, ಅಕ್ಕನ ಮದುವೆ ಆಗಸ್ತಾನ ನಾನು ಒಲ್ಲೆ ಅಂತಕ್ಕೆ ಅಂತ. ಯಾರು ಬಂದ್ರು ಅಕ್ಕನ ಮದುವೆ ಆಗಲಿ ಅಂತ, ಯಾರು ಬಂದ್ರು ಅಕ್ಕನ ಮದುವೆ ಆಗಲಿ ಅಂತ. ತಂಗಿ ಮನಸ್ಸು ವಿಶಾಲ. ಆದ್ರೆ ಅಕ್ಕ ಈಕಿ ಎಲ್ಲರೂ ಈಕಿಗೆ ಇದು ಮಾಡ್ಲತ್ತಾರಂತ ಆಕಿನ ಒಳಗೆ ದ್ವೇಷ ಬೆಳೀತು. ದ್ವೇಷ ಬೆಳೆದಕ್ಕಿ ಮಲ್ಕೊಂಡಾಗ ಪೂರ ಕತ್ತರಿ ತಕೊಂಡು ತಲೆ ಕಟ್, ಕೂದಲೆಲ್ಲ ಕಟ್ ಮಾಡಿ ನೋಡಿ, ಇದೆ ಅಂತ ದ್ವೇಷ. ಈಕಿನ ಮನಸ್ಸು ಎಷ್ಟು ವಿಶಾಲದ, ಅವನ ಮನಸ್ಸು ಹೆಂಗದ. ಅದಕ್ಕೆ ಅಂಥ ದ್ವೇಷ ಒಳ್ಳೇದಲ್ಲ, ಒಳ್ಳೇದಲ್ಲ. ಇನ್ನೊಂದು ಘಟನೆ ಹೇಳ್ತೀನಿ, ನಡೆದಿದ್ದೆ. ಒಬ್ರು ಗಂಡ ಹೆಂಡತಿ ಇದ್ರು. ಗಂಡ ಹೆಂಡತಿ ಭಾಳ ಆನಂದವಾಗಿದ್ರು, ಸಂತೋಷವಾಗಿರ್ತಿದ್ರು, ಸುಖವಾಗಿದ್ರು. ವಯಸ್ಸಾಯಿತು, ಒಂದು ಮದುವೆಯಾಗಿ ಒಂದು ಹದಿನೈದು ವರ್ಷ ಆಗಿತ್ತು, ಹದಿನೈದು ವರ್ಷ ಆಗಿತ್ತು. ಆದ್ರೆ ಪಾಪ ಹೆಂಡತಿಗೆ ಕ್ಯಾನ್ಸರ್ ಆಯಿತು. ಕ್ಯಾನ್ಸರ್ ಆದಮೇಲೆ ಡಾಕ್ಟ್ರ್ ಬಳಿ ಹೋದರು. ಇಲ್ಲ, ಈಕಿ ಇನ್ನೂ ಒಂದು ತಿಂಗಳದಾಗ ಆ ಸಮಯ ಈಕಿ ಇರಲು, ಕ್ಯಾನ್ಸರ್ ಭಾಳ ಎಲ್ಲ ಶರೀರ ಎಲ್ಲ ವ್ಯಾಪಿಸದ ಅಂತ ಹೇಳಿದ್ರು. ಪಾಪ ಗಂಡನಿಗೆ ದುಃಖ ಆಯಿತು, ಹೆಂಡತಿಗೂ ಆಯಿತು. ಆಗಲಿ ಅಂತ ತಿಳ್ಕೊಂಡು ಬಂದದ್ದು ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಆಕಿ ಬಂದರು. ಗಂಡಗೆ ಅಂದಳು, ಮತ್ತು ನಾನಂತೂ ಒಂದು ತಿಂಗಳದಾಗ ಹೋಗ್ತೀನಿ, ನಾನೊಂದು ಚಂದ ದೊಡ್ಡ ಫೋಟೋ ನಾನು ಬರ್ಸಿ ತಂದು ಕೊಡ್ತೀನಿ, ಮನ್ಯಾಗ ನೀವು ಹಚ್ಚಬೇಕು ಅಂತ ಹೇಳಿದ್ರು. ಆಯಿತು ಹಚ್ತೀನಿ ಅಂತ ಒಂದು ದೊಡ್ಡ ಫೋಟೋ ಬರ್ಸ್ಬೇಕಂತ ಫೇಮಸ್ ಇಡೀ ದೇಶದಾಗೆ ಒಳ್ಳೆ ಚಿತ್ರ ಯಾರು ಬರೀತಾರ ಅಂಥವನ ಬಳಿ ಹೋದ್ರು. ಆಕಿ ಕುಂತಳು ಅಲ್ಲಿ. ಚಿತ್ರಕಲೆ ಕಲಾವಿದರೆ, ನನ್ನೊಂದು ಸಣ್ಣ ವಿನಂತಿ ಅದ, ನೀವು ದುಡ್ಡು ಎಷ್ಟು ತಗೋತೀರಿ ತಗೋರಿ, ಆದ್ರೆ ನಾ ಹೆಂಗಿದ್ದ ನಾ ಇದ್ದಂಗೆ ಚಿತ್ರ ಬರಬೇಕು. ಈ ಚಿತ್ರ ಎಷ್ಟಿರಬೇಕು, ನಾ ಎಷ್ಟಿದ್ದಲ್ಲ ಅಷ್ಟಿರಬೇಕು. ಅಂದ್ರೆ ನಾ ಐದೂವರೆ ಫೀಟ್ ಇದ್ದ, ನಾ ಐದೂವರೆ ಫೀಟಿನ ದೊಡ್ಡ ಚಿತ್ರ ಬರಿಬೇಕು, ಅದು ಗ್ಲಾಸ್ ಗ್ಲೇಸ್ ಹಾಕಿ ಚೆಂದಾಗಿ ಮಾಡಿಕೊಡ್ಬೇಕು ಅಂತ ಹೇಳ್ದ. ಆಯಿತು, ಬರ್ಕೊಡ್ತೀನಿ. ಆಕೆ ಅಲ್ಲೇ ಮುಂದೆ ಕೂಡ್ಸೆ ಅವ ಚಿತ್ರ ತೆಗಿಲಕ್ಕೆ ಪ್ರಾರಂಭ ಮಾಡ್ದ. ಮುಂದೆ ಕೂಡ್ಸೆ ಎಲ್ಲ ಚಿತ್ರ ಚೆಂದಾಗಿ ಚಿತ್ರ ತೆಗೆದ. ತೆಗೆದು ಚಿತ್ರ ತೆಗಿತಾ ತೆಗಿತಾ ಎಲ್ಲ ಕಲರ್ ಗಿಲರ್ ಎಲ್ಲ ಚಂದ ಹಚ್ಚಿ ಆಕಿ ಇನ್ನೊಂದು ರಿಕ್ವೆಸ್ಟ್ ಮಾಡಿಕೊಂಡು, ಏನಂದ್ರೆ, ಇಲ್ಲ ಇಲ್ಲಿ ಇಲ್ಲಿ ಕೊಳ ಒಂದು ವಜ್ರದ ಹಾರ ಹಾಕ್ರಿ ಅಂತಂದ್ರು. ಚಿತ್ರದಾಗ ಚಿತ್ರದಾಗ ವಜ್ರದ ಹಾರ ಸರ ಹಾಕ್ರಿ ಅಂದ್ರು. ಅಕ್ಕಿ ಅವ ನಮ್ಮ ನಿನಗೆ ಹಾರನೇ ಇಲ್ಲಲ್ಲ, ಇದಕ್ಕೆ ಯಾಕೆ ಹಾಕ್ಲಿ ನಾನು ಅಂತ ಕೇಳ್ದ. ಇಲ್ಲ, ನಾ ಹಾಕಲಿತ್ತೀನಲ್ಲ, ಹಾಕ್ರಿ. ಅಲ್ಲ, ನಿನ್ನ ಕೊಳ್ಳಾಗೆ ಇಲ್ಲ, ಇದಕ್ಕೆ ಯಾಕೆ ಹಾಕ್ಲಿ ನಾನು? ನಿನ್ನ ಕೊಳ್ಳಾಗ ಹೆಂಗದ, ನೀನು ಹೆಂಗಿದ್ದೆ ಹಂಗೆ ಬರಿ ಅಂದಿದ್ದೆ, ನಿನ್ನ ಕೊಳ್ಳಾಗ ಏನದ ಅದೇ ಬರೆದು ಹಾಕಿದ್ದನ, ಮತ್ತು ಆ ವಜ್ರದ ಹಾರ ಯಾಕೆ ಹಾಕ್ಲಿ? ಇಲ್ಲ ಹಾಕ, ನಾ ಹಾಕಂತ ಹೇಳ್ತೀನಲ್ಲ, ಹಾಕಬೇಕು. ಇಲ್ಲ ಯಾಕೆ ಹಾಕ್ಬೇಕು ಹೇಳು, ನಾ ಹಾಕ್ತೀನಿ ಅಂದ. ಇಲ್ಲ ವಜ್ರದ ಹಾರ ಹಾಕು, ನಾ ಮನ್ಯಾಗ ಹಚ್ತೀನಿ, ಹೆಂಗೂ ನನ್ನ ಗಂಡ ಒಂದು ತಿಂಗಳದ ನಾ ಸಹಿತ ಡಾಕ್ಟ್ರ್ ಹೇಳ್ಯಾರ, ಅವ ಇನ್ನೊಂದು ಮಾಡ್ಕೋತಾನೆ, ಮಾಡ್ಕೊಂಡ್ಮೇಲೆ ಆಕಿ ಹೊಸಕಿ ಬರ್ತಾ, ನನ್ನ ಕೊಳ್ಳ ವಜ್ರದ ಹಾರ ನೋಡ್ತಾ, ಆಕಿನ ಕೊಳ್ಳ ವಜ್ರದ ಹಾರ ನನಗೂ ಕೊಡು, ನನಗೂ ಹಾಕು. ದಿನಾ ಅವನಿಗೆ ಕಿರಿಕಿರಿ ಕೊಡ್ತಾ. ಆಮೇಲೆ ವಜ್ರದ ಹಾರದ ಮ್ಯಾಗ ರೊಕ್ಕ ಇರಲು ಅವ ಏನು ಕೊಡಲ್ಲ. ಅಕ್ಕಿ ನೀವು ಸರಿ ಜಗಳ ಆಡ ಬಿಡಲ್ಲ, ಅಕ್ಕಿ ಅವ ಸುಖದಾಗ ಇರಬೇಡ, ಅವನಿಗೆ ಹೆಂಗಾರ ಮಾಡಬೇಕು, ದಿನ ಕಿರಿಕಿರಿ. ನನ್ನ ಫೋಟೋ ನೋಡಿ ಮೊದಲನೇ ಹೆಂಡ್ತಿನೇ ಚಲೋ ಇದ್ದಾರಲ್ಲ ಅಂತ ನಂಗೆ ನೆನೆಸ್ಬೇಕು. ಮತ್ತೆ ನೋಡಿ ಎಂಥ ಎಂಥ ಬೈಕೆ ಮತ್ತೆ ಹಿಂಗೆ ಮಾಡಿರ್ಗಿಲ್ಲ ಯಾರೋ ಪುಣ್ಯ ಅಲ್ಲದು. ಇಂಥ ದ್ವೇಷ ಇದು ಒಳ್ಳೇದಲ್ಲ. ಅದಕ್ಕೆ ಶರಣರು, ಮಹಾತ್ಮರು, ಸಂತರು, ಜ್ಞಾನಿಗಳು ಯಾರು ಸ್ವಲ್ಪ ನಮಗೆ ಪ್ರೀತಿ ದ್ವೇಷ ಮಾಡಿದ್ರು ನಾವು ಅವರಿಗೆ ಹಾಕದೇನು ಹೂವಿನ ಹಾರನೇ ಹಾಕಬೇಕೇ ವಿನಃ ದ್ವೇಷಕ್ಕೆ ದ್ವೇಷ ಅಲ್ಲ, ದ್ವೇಷಕ್ಕೆ ದ್ವೇಷ ಅಲ್ಲ, ಉತ್ತರ ಅಲ್ಲ, ದ್ವೇಷಕ್ಕೆ ಪ್ರೀತಿನೇ ಉತ್ತರ. ಯಾರು ಮುಳ್ಳು ಹಾಕಿದ್ರೆ ಅವ್ರ ಆದ ಹೂ ಹಾಕ್ಲಿ, ಯಾರು ಕಲ್ಲು ಹೊಡೆದ್ರೆ ಅವ್ರ ಮನೆ ಮೇಲೆ ಹಣ್ಣು ಹಾಕ್ಲಿ ಅಂತ ಮಹಾತ್ಮರೆಲ್ಲ ಹೇಳ್ಯಾರ. ಅದಕ್ಕೆ ನಾವು ಅಂಥ ದ್ವೇಷವನ್ನು ಬಿಟ್ಟು ಸ್ವಲ್ಪ ತಾಳ್ಮೆ, ಸಹನಶೀಲತೆ, ಶಾಂತಿ. ನಿಮ್ಗೆ ಗೊತ್ತದ, ಹೇಳಿರ್ಬೇಕು, ನಾನು ಭಾಳ ಸಲ ಹೇಳಿರ್ಬೇಕು. ಈ ಹನ್ನೆರಡನೇ ಶತಮಾನದೊಳಗೆ ದಸರಯ್ಯ ಅಂತಿದ್ದ, ದಸರಯ್ಯ ಅಂತ ಶರಣಿದ್ದ, ಭಾಳ ದೊಡ್ಡ ಶರಣ. ಅವನ ವಚನಗಳದಾವ. ದಸರಯ್ಯ ಅಂದ್ರೆ ಪರಿಸರ ಪ್ರೇಮಿ ಅವ. ಅವ ಪರಿಸರ ಪ್ರೇಮಿ, ಗಿಡ ಹಚ್ತಿದ್ದ. ಆ ಪರಿಸರ ಎಲ್ಲ ನಿರ್ಮಾಣ ಮಾಡ್ತಿದ್ದ. ಅವ ಒಂದ್ ದಿವಸ ದಿನಾ ಲಿಂಗ ಪೂಜಕ್ಕ ಹೂ ಬಿಡಿಸ್ಕೋತ ಬರ್ತಿದ್ದ. ಒಂದ್ ದಿವಸ ಏನಾಯ್ತು, ಅವಾಗ ಒಂದು ಟೊಂಗಿ ಹೂ ತಗೊಳಕ್ ಹೋಗಿ ಹಿಂಗ್ ಕೆಳಗೆ ಮಾಡ್ದ, ಟೊಂಗಿ ಮುರಿತು. ಟೊಂಗಿದಾಗಿಂದು ಹಿಂಗೆ ರಸ ಬರ್ತದಲ್ಲ ಮುರಿದ ತಕ್ಷಣ, ಆ ರಸ ನೋಡ್ದ ಅವನ ಮನಸ್ಸಿನ ಮೇಲೆ ಪರಿಣಾಮ ಆಯ್ತು. ಅರೇ, ಇದಕ್ಕೂ ಜೀವ ಇರ್ತದಪ್ಪ, ನಾನು ಇನ್ ಮುಂದೆ ಇದಕ್ಕೆ ಹಿಂಸೆ ಕೊಡಬಾರ್ದು ಅಂತ ನಿರ್ಣಯ ಮಾಡ್ದ. ಅಂದಿನಿಂದ ಸಸ್ಯಗಳಲ್ಲಿನೂ ಜೀವ ಅದ ಅಂತ ತಿಳ್ಕೊಂಡು ಅವ ಏನ್ ಮಾಡ್ದ ಅಂದ್ರೆ ಗಿಡ ಕೆಳಗೆ ಹೋಗಿ ಸಾರಿಸಿ ಸ್ವಚ್ಛ ಮಾಡಿ ಬರ್ತಿದ್ದ. ಸಾಯಂಕಾಲ ತಾನಾಗೆ ಉದುರಿದ ಹೂವು ಅಷ್ಟೇ ಅವ ಲಿಂಗಕ್ಕ ಏರಿಸ್ತಿದ್ದ. ಯಾರು? ದಸರಯ್ಯ. ತಾನಾದಕ್ಕೆ ವಚನ ಹೇಳ್ತಾನೆ, ಗಿಡದ ಉದುರಿದ ಹೂವಿನ ಹಂಗು ನನಗಯ್ಯ, ಮ್ಯಾಲಿದ್ದಿದ್ದು ನಿನಗಯ್ಯ ಅಂತ ಒಂದು ವಚನ ಅದ ಅವನು. ಆ ಅವಾಗ ಆ ಗಿಡದ ಉದುರಿ ಬಿದ್ದಿದ್ದು ಮಾತ್ರ ಏರಿಸ್ತಿದ್ದ. ಹೀಗೆ ಅವನ ಪರಿಸರ ಪ್ರೀತಿ ನೋಡಿ, ಅವನ ಶಾಂತ ಸ್ವಭಾವ ನೋಡಿ, ಅವನ ಸಮಾಧಾನದ ಸ್ವಭಾವ ನೋಡಿ, ಸ್ವಲ್ಪ ಯಾರ ಯಾರ ಗರೀಬರು ಇರ್ತಾರಲ್ರಿ, ಅವ್ರಿಗೆ ಸ್ವಲ್ಪ ಸತಸ್ಬೇಕಂತ ಒಂದೊಂದು ಒಬ್ಬೊಬ್ರು ಇರ್ತಾರ ಹಂಗೆ. ಯಾರು ಭಾಳ ಸಾಧು ಇದ್ರು ಭಾಳ ಸ್ವಲ್ಪ ಸತಸ್ತಿರ್ತಾರೆ. ಆ ಹಂಗ ಅವರು ಕೆಲವರು, ಏ ಒಬ್ಬ ಮೋಟ್ ಮಲ್ಲಯ್ಯ ಅಂತಿದ್ದ. ಮೋಟ್ ಮಲ್ಲಯ್ಯ ಅಂದ್ರೆ ಅವನ ಕೈ ಎಲ್ಲ ಮಂಡಾಗಿತ್ತು. ಯಾಕೆ ಮಂಡಾಗಿತ್ತು ಅಂದ್ರೆ ಅವ ಪಾಪದ ಕೆಲಸ ಮಾಡಿ ಆ ಅವನಿಗೆ ಶಿಕ್ಷೆ ಆಗಿತ್ತು, ಕೈ ಕಡಿದ್ರು ಅವನಿಗೆ. ಆದ್ರೂ ಅವನಿಗೆ ಇನ್ನ ಅರಿವು ಆಗಿಲ್ಲ. ಆ ಆವಾಗ ಅವ ಅವನಿಗೆಲ್ಲರೂ ಹೇಳು, ನಿನಗೆ ದುಡ್ಡು ಕೊಡ್ತೇವು, ನೀ ದಸರಯ್ಯನಿಗೆ ಸಿಟ್ಟು ತರಿಸಿ ಅವನಿಗೆ ಮೈಯೆಲ್ಲ ಗುದ್ದಿ ಬರಬೇಕು ಅಂತ ಹೇಳ. ಅವಾಗ ಅವ ಮನೆಗೆ ಹೋದ, ಕಾವಿ ಹಾಕ್ಕೊಂಡು ಬಟ್ಟೆ ಹಾಕ್ಕೊಂಡು ಹೋದ. ಜಂಗಮರು ಬಂದಾರ, ಬನ್ನಿ ಬನ್ನಿ ಅಂದ. ಒಳಗೆ ಹೋಗಿ ಕುಂತ ಹೋಗೋಣ ಹೊಡ್ಲಕ್ಕೆ ಶುರು ಮಾಡ್ದ ಮಂಡಗೈಲಿ. ಹಿಂಗ ಸುಮ್ ಸಿಕ್ಕಾಪಟ್ಟೆ ಮೈಯೆಲ್ಲ ಹೊಡೆದು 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 ಪೂರ್ಣವಾಗಿ ಆ ಅವನೇ ಮೂರ್ಛೆ ಹೋಗ್ಬಿದ್ದ. ಯಾರು? ಹೊಡೆಯವ ಮೋಟ್ ಮಲ್ಲಯ್ಯನೇ ಮೂರ್ಛೆ ಹೋಗ್ಬಿದ್ದ. ಅವಾಗ ಒಂದು ಇವ್ರು ಅಂದ್ರಂತ, ಅಯ್ಯೋ ಪಾಪ, ಎಷ್ಟು ನಿನ್ನ ಕೈ ನೊಂದವು ಅಂತ ತಿಳ್ಕೊಂಡು ಅವ್ನ ಕೈ ಕಾಲು ಒತ್ತಲತ್ತರು. ಯಾವಾಗ ಅವನ್ ಮೋಟ್ ದಸರಯ್ಯ ಮೋಟ್ ಮಲ್ಲಯ್ಯನ ಕೈಕಾಲು ಒತ್ತಿದ ತಕ್ಷಣ ಅವನ ಹೃದಯದಲ್ಲಿರ್ತಕ್ಕಂಥ ಪಾಪದ ಬೀಜ ನಾಶ ಆಗಿ ಕಣ್ಣಾಗ ನೀರು ಧಾರಾಕಾರ ಎರೆದು ಎರೆದು ಪಶ್ಚಾತ್ತಾಪದ ಕಣ್ಣೀರಿನಿಂದ ದಸರಯ್ಯನಿಗೆ, ನನ್ನ ತಪ್ಪಾಯ್ತಪ್ಪ, ತಪ್ಪಾಯ್ತು, ನನ್ನ ಜೀವನ ಇನ್ ಮುಂದೆ ನಾನು ಒಳ್ಳೆ ರೀತಿಯಲ್ಲಿ ನಿನ್ನ ಶಿಷ್ಯನಾಗಿ ನಡ್ಕೋತೀನಿ, ನನಗೆ ಕ್ಷಮಿಸು ಕ್ಷಮಿಸು ಅಂತ ಕಣ್ಣಿನಿಂದ ಅವನಿಗೆ ಪಾದಕ್ಕೆ ಅಭಿಷೇಕ ಮಾಡದ ಅಂತ ಬರೀತಾರೆ ಶರಣರು ಚರಿತ್ರೆಯಲ್ಲಿ ಬರ್ತದೆ. ಅಂತ ತಾಳ್ಮೆ, ಸಹನಶೀಲತೆ, ಸಮಾಧಾನ ಗುಣ ನಮ್ಮಲ್ಲಿದ್ರೆ ನಮ್ಮ ಸಂಸಾರಗಳು, ನಮ್ಮ ಸಂಸಾರ, ನಮ್ಮ ಮನಿ ಅವೆಲ್ಲ ಹೆಂಗಾಗ್ತಾವಂದ್ರೆ ಅದು ಬಹಳ ಶಾಂತ ಮನಿ ಆಗ್ತದೆ, ಅದು ಮಹಾಮನಿ ಆಗ್ತದೆ. ಆ ಮನಿನೇ ಕೈಲಾಸ ಆಯ್ತದ, ಆ ಮನಿನೇ ಸ್ವರ್ಗ ಆಯ್ತದ. ಅಂತ ಸ್ವರ್ಗನೇ ನಮ್ಮ ಮನೆ ನಾವು ಮಾಡ್ಕೊಳ್ಳೋದು ಕೈಯಾಗ ಯಾರ ಕೈಯಾಗದ?
ಫೋನ್ ನಂಬರ್ ಇಲ್ಲ.
ನಮ್ಮ ಕೈಯಾಗೆ ಅದ.
Phone number.
ಅದಕ್ಕೆ ನಾವು ನಮ್ಮ ಮನೆಗಳನ್ನ ಸ್ವರ್ಗ ಮಾಡ್ಕೋಬೇಕಾದ್ರೆ ನಾವು ಸ್ವಲ್ಪ ಬದುಕಿನಲ್ಲಿ ತಾಳ್ಮೆ ರೂಢಿಸ್ಕೋಬೇಕು, ಕೋಪ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಶಾಂತ ಸ್ವಭಾವವನ್ನ ನಾವು ರೂಢಿಸ್ಕೋಬೇಕು, ಆ ದ್ವೇಷವನ್ನ ಬಿಡಬೇಕು.
ಹ್ಞೂ ಅವ್ರ ಬಲ್ಲಿ ತಗೋತ.
ಎಷ್ಟು ದಿನ ಬದುಕೋರಿ ಜನರಿಗೆ ದ್ವೇಷ ಮಾಡಿ? ಅದೇನೋ ಹೇಳ್ತಾರಲ್ಲ, ಹಾಲು ಕುಡಿದವ್ರೆ ಒಂದ್ ದಿವಸ ಹೆಂಗೂ ಸಾಯ್ತಾರೆ, ವಿಷ ಕುಡಿದವರು ಇರ್ತಾರೆ ಇಲ್ಲ. ಹಂಗ ನಾವು ಒಳ್ಳೇದ್ ಮಾಡಿದ್ರು ಒಂದ್ ದಿವ್ಸ ಹೋಗೋದಿರ್ತದ, ಕೆಟ್ಟದ್ ಮಾಡಿ ಯಾಕೆ ನಾವು ಹೋಗ್ಬೇಕು? ಇರೋ ತನಕ ಏನದ ಒಳ್ಳೇದ್ ಮಾಡಿ ಹೋಗೋದೇ ನಮ್ಮ ಕರ್ತವ್ಯ. ಅಂತ ಶರಣರ ಮಾರ್ಗ ಒಳ್ಳೇದ್ ಮಾಡೋದದ. ಪ್ರೀತಿಗೆ ದ್ವೇಷ ಬಿಟ್ಟು ಪ್ರೀತಿಯಿಂದ ಆನಂದದಿಂದ ನಾವು ಬದುಕೋಣ ಅಂತ ಶಕ್ತಿ ಗುರು ಬಸವಣ್ಣ ನಮಗೆಲ್ಲ ಕೊಡ್ಲಿ ಅಂತ ಪ್ರಾರ್ಥಿಸಿ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನ ಮಂಗಲ ಮಾಡೋಣ.